ನಾನು ಡಾಕ್ಟರ್ ಎಸ್ ಡಿ ಪಾಟೀಲ್ ಅಂತೇಳಿ ಸ್ಥಳೀಯ ಕಾಕತಿ ಗ್ರಾಮದ ನಿವಾಸಿ, ವೀರರಾಣಿ ಕಿತ್ತೂರು ಚೆನ್ನಮ್ಮ ವಿಜಯೋತ್ಸವ ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷರು. ಹೋದ ಇಪ್ಪತ್ತೈದು ವರ್ಷದಿಂದ ಪ್ರತಿ ವರ್ಷ ಅಕ್ಟೋಬರ್ ಇಪ್ಪತ್ತ್ಮೂರಕ್ಕೆ ವೀರರಾಣಿ ಕಿತ್ತೂರು ಚೆನ್ನಮ್ಮನ ವಿಜಯೋತ್ಸವವನ್ನು ಅತಿ ವಿಜೃಂಭಣೆಯಿಂದ ಆಚರಿಸುತ್ತಾ ಬಂದಿದ್ದೇವೆ. ಹತ್ತೊಂಬತ್ತು ನೂರ ಎಪ್ಪತ್ತೆಂಟರಲ್ಲಿ ಶ್ರೀಮಾನ್ ಶಶಿಕಾಂತ್ ಪಾಟೀಲರು ಹಾಗೂ ಸುರೇಶ್ ಬಡಗುಳಿ ಹಾಗೂ ಇನ್ನೂ ಉಳಿದ ಊರಿನ ಗಣ್ಯಮಾನ್ಯರ ಕೂಡಿಕೊಂಡು ಆವತ್ತು ಒಂದು ವಿಜಯೋತ್ಸವವನ್ನು ಪ್ರಾರಂಭಿಸುತ್ತಾರೆ. ಆ ವಿಜಯೋತ್ಸವ ಇಲ್ಲಿವರೆಗೆ ಆ, ಪ್ರತಿ ವರ್ಷ ನಡೆಯುತ್ತಾ ಇದೆ. ಅದರ ಜೊತೆಗೆ ನಾವು ಮಾನ್ಯ ಘನ ಸರ್ಕಾರವನ್ನು ಒಂದು ಮನವಿ ಪತ್ರವನ್ನು ಪ್ರತಿ ವರ್ಷ ಕೊಡ್ತಾ ಇದ್ದೇವೆ. ಅದರ ಪ್ರಕಾರ ಇನ್ನೂ ಅದರಲ್ಲಿ ಏನು ಆ, ಸುಧಾರಣೆ ಆಗಲಿ ಅಥವಾ ಅಭಿವೃದ್ಧಿ ಆಗಲಿ ಆಗೇ ಇಲ್ಲ. ಮೊದಲನೆಯದಾಗಿ ವೀರವನಿತೆ ಪ ಪ್ರಥಮ ವೀರವನಿತೆ ವೀರರ ರಾಣಿ ಪ ಪ್ರಥಮ ಯುದ್ಧವಾಡಿದ ಬ್ರಿಟಿ ಬ್ರಿಟಿಷ್ ವಿರುದ್ಧ ಯುದ್ಧ ಆಡಿರುತ್ತಾಳೆ. ಅದರ ಜೊತೆಗೆ ಅವರ ಅರಮನೆ ಒಂದು ಸರ್ವಸಾಧಾರಣ ನಲವತ್ತೊಂಬತ್ತು ಗುಂಟೆ ಜಾಗದಲ್ಲಿ ಒಂದು ಅರಮನೆ ಇದೆ. ಆ ಅರಮನೆ ಇವತ್ತು ಕಂಪ್ಲೀಟು ಹಾಳಾಗಿ ಹೋಗಿದೆ. ಆ ಒಂದು ಅರಮನೆಯನ್ನು ಮಾನ್ಯ ಘನ ಸರ್ಕಾರದವರು ಆಗಲಿ ಅಥವಾ ಮಾನ್ಯ ಉಸ್ತುವಾರಿ ಸಚಿವರು ಇರಬಹುದು, ಮಾನ್ಯ ಸಂಸದರು ಇರಬಹುದು, ಈ ಎಲ್ಲರೂ ಕೂಡಿಕೊಂಡು ಆ ಒಂದು ಅಭಿವೃದ್ಧಿ ಮಾಡಬೇಕಂತ ಹೇಳಿ ತಮ್ಮಲ್ಲಿ ನಾನು ಸ್- ವಿಜಯೋತ್ಸವ ಸಮಿತಿ ಅಧ್ಯಕ್ಷರಾಗಿ, ಅದರ ಜೊತೆಗೆ ಶ್ರೀ ಶಶಿಕಾಂತ್ ಪಾಟೀಲ್ ಅವರು ಉಪಾಧ್ಯಕ್ಷರಾಗಿ ಕಳಕಳಿಯಿಂದ ಬೇಡಿಕೊಳ್ಳುತ್ತೇವೆ. ಈ ನಮ್ಮ ಬೇಡಿಕೆ ಹೋದ ನಲವತ್ತೈದು ವರ್ಷದಿಂದ ಪ್ರತಿ ವರ್ಷ ನಾವು ಸರ್ಕಾರದ ಗಮನಕ್ಕೆ ತರುತ್ತಾ ತರುತ್ತಾ ಇದ್ದೇವೆ. ಆದರೂ ನಾವು ಅವರು ಮಾಡುತ್ತಾ ಇದ್ದಾರಂತ ಹೇಳ್ತಾ ಇದ್ದಾರೆ. ಇದೇ ರೀತಿ ನಾಳೆ ದಿನಾಂಕ ಇಪ್ಪತ್ತೇಳು ನಾಲ್ಕು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಮಾನ್ಯ ಪ್ರಧಾನಮಂತ್ರಿಗಳು ನಮ್ಮ ಕಾಕತಿ ಊರಿಗೆ ಆ, ವಸ್ತಿಗೆ ಬಂದಿರು ಆ, ಬರುವರಿದ್ದಾರೆ. ಆದ ಕಾರಣ ಆ ವಸ್ತಿಯಿಂದ ಚೆನ್ನಮ್ಮನ ಮೂರ್ತಿ ಕೇವಲ ಐದು ನಿಮಿಷದ ಹಾದಿ ಇದೆ, ಕೇವಲ ಐದು ನಿಮಿಷದ ಹಾದಿ. ಆ ಒಂದು ಆ ಚೆನ್ನಮ್ಮನ ಐಕ್ಯವಾದ ಸ್ಥಳಕ್ಕೆ ಹಾಗೂ ಅವರು ಇದ್ದ ಮನೆಯಲ್ಲಿ ಅಥವಾ ಚೆನ್ನಮ್ಮನ ಸ್ಟ್ಯಾಚ್ಯೂ ಬಂದು ಒಂದು ಮಾಲಾರ್ಪಣೆ ಮಾಡಿ ಹೋಗಬೇಕಂತ ಹೇಳಿ ಮಾನ್ಯ ಘನ ಸರ್ಕಾರಕ್ಕೆ, ಮಾನ್ಯ ಪ್ರಧಾನಮಂತ್ರಿಗಳಿಗೆ ಕಳಕಳಿಯಿಂದ ನಾನು ವಿಜಯೋತ್ಸವದ ವತಿಯಿಂದ ಹಾಗೂ ಕಾಕತಿ ಗ್ರಾಮಸ್ಥರಿಂದ ಬೇಡಿಕೊಳ್ಳುತ್ತೇನೆ.
ನಾವು ಅಲ್ಲೇ ಹೋಗಿ ಬಿಡೋಣ್ರಿ ಇದಕ್ಕೆ ಅಲ್ಲಿ ಜನ್ಮಸ್ಥಳಕ್ಕನ ಹೋಗಿರ್ತೀವಿ.